ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋ ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಮೇಜರ್ ಆಗಿ ಮೆನ್ಷನ್ ಮಾಡ್ಬೇಕು, ಅದಕ್ಕೋಸ್ಕರ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ ನಲ್ಲಿ ಆ ಮೆಟ್ಲು ಜಾಗದಲ್ಲಿ ಇರೋರ್ನಂತ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ನಿಮ್ಮನ್ನ ಖಂಡಿತವಾಗಿ ಕರ್ಕೊಂಡೋಗಿ ಆ ಕಡೆ ಈ ಕಡೆ ತೋರಿಸಿ ಕನ್ಫ್ಯೂಷನ್ ಮಾಡಿ ನಮ್ಮ ಅಂಗಡಿಗಂತೂ ಕರ್ಕೊಂಬರಲ್ಲ, ಬೇರೆ ಕಡೆ ಕರ್ಕೊಂಡು ಕನ್ಫ್ಯೂಷನ್ ಮಾಡಿ ನಿಮ್ಗೆ ಇದ್ ಮಾಡ್ಬಿಡ್ತಾರೆ. ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ಲ. ಹಾಗಾಗಿ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕಳ್ಸ್ಕೊಡ್ತೀವಿ ನಿಮ್ಗೆ. ಜೊತೆಗೆ ಇನ್ನೊಂದು ಏನಂತಂದ್ರೆ ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬರ್ಬೇಕು. ಕಾಂಪ್ಲೆಕ್ಸ್ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಹಾಕಿದ್ ಕಾಣಿಸುತ್ತೆ ನಿಮ್ಗೆ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ, ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ. ಜೊತೆಗೆ blouse stitching, aari works, gown stitching, dress stitching ಇದು ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ಫಸ್ಟ್ ಗೆ ಒಂದು ಬ್ಲೌಸ್ ವರ್ಕ್ ಅನ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಜಸ್ಟ್ ಬ್ಲೌಸ್ ವರ್ಕ್ ಇದು ಆ ವೈಟ್ ಮೇಲೆ ಇದು ಬಂದು ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಆಗಿರುತ್ತೆ madam.
ವಾ ಹಾ Okay,
Complete hand work beautiful ಆಗಿದೆ. ಜೊತೆಗೆ ಇದೊಂದು ನೋಡಿ ಮೇಡಮ್, ಇದು ಇದು ಇನ್ನೂ ಸಖತ್ತಾಗಿದೆ, ಬ್ಯೂಟಿಫುಲ್.
<laughs>
ಆ ವರ್ಕ್ ಅಬ್ಸರ್ವ್ ಮಾಡ್ಬೇಕು ನೀವು, ಸಖತ್ತಾಗಿ ನೋಡಿ ಮೇಡಮ್ ಇದು.
ಎರಡು ಸೂಪರ್ ಆಗಿದಲ್ಲ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಈ ತರ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ಅಂತ. ನಿಮ್ಗೆ ಏನಾದರೂ aari work, blouse stitching, gown stitching ಎಲ್ಲ ಮಾಡಬೇಕು ಅಂದ್ರೆ ನೀವು ಕೂಡ ಬಂದು ಇಲ್ಲಿ ಮಾಡಿಸ್ಕೊಬಹುದು. ತುಂಬಾನೇ ಯುನೀಕ್ ಆಗಿ ಮಾಡ್ಕೊಟ್ಟಿರ್ತಾರೆ. ಸೊ ಕ್ವಾಲಿಟಿ ಕೂಡ ಸೂಪರ್ ಆಗಿರುತ್ತೆ. ಬೀಡ್ಸ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾನೇ ಸೂಪರ್ ಕ್ವಾಲಿಟಿ ಆಗಿರುತ್ತೆ.
ಹೌದು
ಯೂಶುವಲಿ ಇದೆಲ್ಲ ಬಂದ್ಬಿಟ್ಟು ಬೇಗ ಬ್ಲ್ಯಾಕ್ ಆಗ್ಬಿಡುತ್ತೆ. ಬಟ್ ನೀವು ಇಲ್ಲಿ ಬಂದು ನೀವು ಮಾಡಿಸ್ಕೊಂಡ್ರಿ ಅಂದ್ರೆ ಅದೇನೂ ಆಗೋದಿಲ್ಲ. ಒಳ್ಳೆ ಕ್ವಾಲಿಟಿ ಬೀಡ್ಸ್ ಮತ್ತೆ ಸ್ಟೋನ್ಸ್ ಗಳನ್ನ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಸೊ ನಿಮಗೆ ಏನಾದ್ರೂ ಈ ತರ ಆರಿ ವರ್ಕ್ ಎಲ್ಲ ಮಾಡಿಸ್ಕೊಬೇಕು ಅಂದ್ರೆ ಖಂಡಿತ ಸ್ಟೋರ್ ವಿಸಿಟ್ ಮಾಡಿ ಮಾಡಿಸ್ಕೊಳ್ಳಿ. ಸೀರೆಗಳನ್ನ ತೋರಿಸ್ತೀರಾ ಸರ್?
ನೋಡಿ, ಈಗ ನಾನ್ ನಿಮಗೆ ತೋರ್ಸೋದೀನಿ ಎರಡ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಸಖತ್ತಾಗಿದೆ ಸಾರಿ.
ಹಾ, ಓಕೆ,
ಎರಡ್ ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ. ಸಾಫ್ಟ್ ಆಗಿದೆ ಮೆಟೀರಿಯಲ್, ಸೂಪರ್ ಆಗಿದೆ ಸಾರಿ. ಒಂದಕ್ಕಿಂತ ಒಂದ್ ಸಖತ್ತ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ.
ಎಸ್,
ಆ ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಎಲ್ಲ ಹೊಸ ಕಲರ್ಸ್ಗಳು ನೋಡಿ, ಬ್ಯೂಟಿಫುಲ್ ಲೇಟೆಸ್ಟ್.
Excellent colours. Two thousand rupees price ಅಲ್ಲಿ ಒಂದು ವೆರೈಟಿ ಆಫ್ ಕಲೆಕ್ಷನ್ಸ್ ನಾನು ನಿಮಗೆ ಕೊಡ್ತಾ ಇದೀನಿ. ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ಎಕ್ಸಲೆಂಟ್ ಐಟಮ್ ನೋಡಿ. ಇದೆಲ್ಲ ಬಂದು ನಿಮಗೆ ಎರಡ್ ಸಾವಿರ ರೂಪಾಯಿ ಆಗಿರುತ್ತೆ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಇರುವಂತಹ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್, ಇನ್ನೂ ಕೂಡ ವೆರೈಟೀಸ್. ಹಾ.
ಟಿಶ್ಯೂ ಸಾರಿ ಈ ಸಲ ಕೊಡ್ತಾರ ಐಟಮ್ ನ ಅಬ್ಸರ್ವ್ ಮಾಡಿ madam.
ಹ್ಮ್.
Two thousand three hundred ರುಪೀಸ್ಗೆ excellent item, ಸಖತ್ತಾಗಿದೆ ಸಾರಿ. ಟಿಶ್ಯೂನಲ್ಲಿ ಹೆವಿ ಟಿಶ್ಯೂ ಅಂದ್ರೆ ಸೆಲೆಬ್ರಿಟಿ ಟಿಶ್ಯೂ ಸ್ಟೈಲ್ ಅಲ್ಲಿ ನಾನು ಈ ಸಲ ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
Two thousand three hundred.
Two thousand three hundred rupees. Quality wise ಅಂತೂ ಸೂಪರ್ ಆಗಿದೆ ಐಟಮ್, ನೀವು ಅಬ್ಸರ್ವ್ ಮಾಡ್ಬೇಕು.
ಎಲ್ಲಾ ಬಾರ್ಡರ್ಸ್ ಇದೆಲ್ಲ ಸರ್?
ಸಖತ್.
ಸ್ಕರ್ಟ್ ಬಾರ್ಡರ್ ಇದೆ, ಸ್ಮಾಲ್ ಬಾರ್ಡರ್ ಇದೆ.
ಸ್ಕರ್ಟ್ ಬಾರ್ಡರ್ ಇದೆ, ದೊಡ್ಡದಿದೆ, ಚಿಕ್ಕದಿದೆ, ಎಲ್ಲಾ ತರ ಇದೆ ನೋಡಿ. ಒಂದಕ್ಕಿಂತ ಒಂದು ಸೂಪರ್.
ಆಕ್ಚುಲ್ ಆಗಿ ನಿಮ್ಮ ಹತ್ರ ಈ ಸೀರೆಗಳನ್ನ ತಗೊಂಡು ನನಗೆ ಇಲ್ಲೇ ಬಂದ್ಬಿಟ್ಟು ಇದನ್ನ ಲೆಹೆಂಗಾ ಮಾಡಿಸ್ಕೊಡಿ ಅಂದ್ರೆ ಮಾಡ್ಕೊಡ್ತೀರಾ?
ಧಾರಾಳ ಮಾಡಿಸ್ಕೊಡ್ತೀವಿ.
ಹಾ.
ನಿಮ್ಮ ಹತ್ರ ಯಾವ್ದಾರ ಹಳೆ ಸೀರೆಗಳು ಸಣ್ಣ ಪುಟ್ಟ ಹರಿದೋಗಿದೆ, ಇದನ್ನೇನ್ ಮಾಡೋದಪ್ಪ, ರೇಷ್ಮೆ ಸೀರೆ ವೇಸ್ಟ್ ಮಾಡಕ್ಕಲ್ಲ ಅನ್ಕೊಂಡ್ರೆ ತಗೊಂಬಂದ್ ಕೊಡಿ, ನಾವೆಲ್ಲ ಗೌನ್ ಹೊಲ್ಸ್ಕೊಡ್ತೀವಿ ಸಖತ್ತಾಗಿ.
ಹ್ಮ್. ಹೌದು, ಬೇಗ ಈ ಗಂಧದ ಕಡ್ಡಿ ಅದು ಆ, ಸ್ವಲ್ಪ ಬೆಂಕಿ ಎಲ್ಲ ಬಿದ್ದೋಯ್ತು ಅಂದ್ರೆ ಅದನ್ನ ಹಾಗೆ ಇಟ್ಬಿಟ್ಟಿರ್ತಾರೆ.
ಹಾ, ನಾ ಗೌನ್ ಮಾಡಿಸ್ಕೊಡ್ತೀವಿ, ತುಂಬಾ ಚೆನ್ನಾಗಿರ್ತದೆ, ಹಾಕೋಬಹುದು, ಫಸ್ಟ್ ಕ್ಲಾಸ್ ಆಗಿರ್ತದೆ.
ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಖರೀದಿ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಗೌನ್ ಏನಾದ್ರು ಮಾಡ್ಕೊಂತೀರಾ ಅಂದ್ರೂ ಕೂಡ ನೀವು ಇಲ್ಲಿ ಧಾರಾಳ ಬಂದು.
ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ two thousand five hundred rupees ಅಲ್ಲಿ ಒಂದು brocade saree.
ಹ್ಮ್ ಹ್ಮ್ Brocade sari.
Big border with small border, ಸಖತ್ತಾಗಿದೆ ಬ್ರೊಕೆಟ್ ಸಾರಿ. ತುಂಬಾ rich look, variety of collections. ಬರೀ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಗ್ರ್ಯಾಂಡ್ ವೇರಬಲ್ ಸಾರಿ.
ಸೂಪರ್ ಆಗಿದೆ ಸರ್ ಈ ಸೀರೆಗಳೆಲ್ಲ.
ತುಂಬಾನೇ ಗ್ರ್ಯಾಂಡ್ ಆಗಿದೆ ಮೇಡಮ್ ಸಾರಿ. ಆರಾಮಾಗಿ ನೀವು ರಿಸೆಪ್ಷನ್ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ.
ಅಕೇಶನ್ಸ್ ಗಳಿಗೆ ವೇರ್ ಮಾಡಿ
ಎರಡೂವರೆ ಸಾವಿರ ರೂಪಾಯಿನಲ್ಲಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ನೋಡಿ.
ಕೊಡ್ತಾ ಇದ್ರ? ಓಕೆ.
ಬ್ಯೂಟಿಫುಲ್ ಸಾರೀಸ್ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನಾನು ನಿಮ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಎರಡೂವರೆ ಸಾವಿರ ರೂಪಾಯಿ ಬೆಲೆಯುಳ್ಳ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ.
ಆರ್ನೂರು ರೂಪಾಯಿ ರೇಂಜಲ್ಲಿ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ವಾ.
ವಿತ್ ಕುಚ್ ಕೂಡ ಬರುತ್ತೆ.
ಆಕ್ಚುಲ್ ಆಗಿ ಈ ವಿಡಿಯೋವಿನ ನನ್ನ ಫೇವ್ರೆಟ್ ಸ್ಯಾರಿ ಇದೇನೆ ಸರ್.
ನೋಡಿ,
ತುಂಬಾ ಚೆನ್ನಾಗಿದೆ, ಸಖತ್ ಸಾಫ್ಟ್ ಆಗಿದೆ.
ಸೂಪರ್ ಆಗಿದೆ ಮೇಡಮ್ ಸಾರಿ ಇದು ನೋಡಿ. ವಿತ್ ಕುಚ್ಚು ಕೂಡ ಬರುತ್ತೆ. ಏ, ತುಂಬಾ ಸಾಫ್ಟ್ ಮೇಡಮ್. ಉಟ್ರೆ ಹಂಗೆ ಬೆಣ್ಣೆ ಬೆಣ್ಣೆ ತರ ಇರ್ತದೆ ಸಾರಿ.
ಸೊ ನಂತರ ಬೇಗ ಕ್ವಿಕ್ ಆಗಿ ರೆಡಿ ಆಗ್ಬೇಕು, ಬೇಗ ಬೇಗ ಸೀರೆಗಳೆಲ್ಲ ಪ್ಲೀಟ್ಸ್ ಕುತ್ಕೊಬೇಕು ಅಂತ ಅನ್ನೋರು ಡೆಫಿನೆಟ್ ಆಗಿ ನೀವು ಈ ಸೀರೆಗಳಿಗೆ ಹೋಗ್ಬೋದು.
ನೋಡಿ ನೋಡಿ ಕಲರ್ಸ್ಗಳು ಸಖತ್ತಾಗಿದೆ ಕಲರ್ಸ್ಗಳು.
ತುಂಬಾ ತುಂಬಾ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿರುತ್ತೆ, ಈಸಿ ಟು ವೇರ್. ನಮ್ಗೆ ಯಾವುದೇ ರೀತಿಯಾದ ಪ್ರೀ ಪ್ಲೀಟಿಂಗ್ ಅವಶ್ಯಕತೆ ಇರೋದಿಲ್ಲ.
ಹೌದು,
ನೀವು ತಗೊಂಡ್ ಹೋಗಿ ಟಕ್ ಅಂತ ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇದ್ರೆ, ಯಾವ್ದಾದ್ರು ಊರಿಗೆ ಹೋಗ್ತಾ ಇದ್ರ ಅಂತಂದ್ರು ಕೂಡ ನೀವು ಟಕ್ ಅಂತ ತಗೊಂಡೋಗಿ ಅಲ್ಲೇ ವೇರ್ ಮಾಡ್ಬೋದು. ತುಂಬಾ ಈಸಿ ಆಗಿರುತ್ತೆ. ಇದು ನನ್ನ ಫೇವ್ರೇಟ್ ಕೂಡ, ಲೈಕ್ ಅಥೆಂಟಿಕ್ ರೇಷ್ಮೆ ಸೀರೆ ಫೀಲ್ ಬಂದ್ಬಿಡುತ್ತೆ ಇದನ್ನ ಉಡುವಾಗ.
ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರಿ ಮಾತ್ರ. ಸಾಫ್ಟ್ ಸಿಲ್ಕ್ ವೆರೈಟಿ ಅಂತ ಕ್ಲಾಸ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿರುತ್ತೆ. ಬರೀ ಎರಡ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಎರಡು ಆರ್ನೂರು. ವಾವ್.
ಎರಡ್ ಸಾವಿರದ ಆರ್ನೂರು.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪೂಜೆ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಒಂದು beautiful grand saree with body lines ಕೂಡ ಬರುತ್ತೆ. ಸಖತ್ತಾಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಐಟಮ್ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ನೋಡಿ ಹೆಂಗಿದೆ ಸಾರೀಸ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ. ಎರಡು ಸಾವಿರದ ಎಂಟುನೂರು ರೂಪಾಯಿ.
ಎರಡು ಎಂಟುನೂರು.
ಎರಡು ಸಾವಿರದ ಎಂಟುನೂರು ಅಷ್ಟೇ ಮೇಡಮ್. ಐಟಮ್ ಬಹಳ ಕ್ಲಾಸ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಎರಡು ಎಂಟುನೂರು ರೂಪಾಯಿ ರೇಂಜಲ್ಲಿ ಇರುವಂತ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the best and unique collections ಆಗಿರುತ್ತೆ.
ಮೇಡಮ್ ನೋಡಿ, ಈಗ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.